ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದೇನಂತ ಹೇಳಿದರೆ ಸಜ್ಜಿಗೆ ರೊಟ್ಟಿ. ಇಲ್ಲಿ ಹೋಟೆಲ್ಗೆ ಬಂದಂಥ ಕಸ್ಟಮರ್ಸ್ ಕೇಳಿದರು, ಈ ಸಜ್ಜಿಗೆ ರೊಟ್ಟಿಯನ್ನು ಅವರು ಟೇಸ್ಟ್ ಮಾಡಿ ಹೇಳಿದರು, ಮೇಡಮ್ ಇದರ ರೆಸಿಪಿ ಕೂಡ ಒಮ್ಮೆ ನಮಗೆ ಶೇರ್ ಮಾಡಿ ಪ್ಲೀಸ್ ಅಂತ. ಇವತ್ತಿನ ಸ್ಪೆಷಲ್ ರೆಸಿಪಿ ಸಜ್ಜಿಗೆ ರೊಟ್ಟಿ, ಕುಕ್ಕುಂಬರಿ ಮುಳ್ಳು ಸೌತೆಯನ್ನು ಹಾಕಿ ಹೆಲ್ದಿ ಆದಂಥ ಸಜ್ಜಿಗೆ ರೊಟ್ಟಿ. ಇದು ಸಜ್ಜಿಗೆ ರೊಟ್ಟಿಯನ್ನು ನೀವು ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿ ತುಂಬ ತೆಳುವಾಗಿ ಎಲ್ಲ ಮಾಡಿದರೆ ತುಂಬ ಒಳ್ಳೆ, ತುಂಬ ಸಾಫ್ಟಾಗಿ ಬರ್ತದೆ. ಹಾಗೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಫ್ರೆಂಡ್ಸ್, Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಬನ್ನಿ ಹಾಗಾದರೆ ಈಗ ವಿಡಿಯೋ ಶುರು ಮಾಡೋಣ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಗೋಧಿ ರವೆಯನ್ನು ತಗೊಂಡಿದ್ದೇನೆ. ಅದು ಕೂಡ ಸಪೂರ ಗೋಧಿ ರವೆ ಅಂತ ಕೂಡ ಸಿಗ್ತದೆ. ಅದರಲ್ಲಿ ಮಾಡಿದರೆ ತುಂಬ ಪರಿಮಳ ಮತ್ತು ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ನೀವು ಬೇಕಾದರೆ ಬಾಂಬೆ ರವೆಯನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ನಾನು ಇದಕ್ಕೆ ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲದ ಪುಡಿಯನ್ನು ತಗೊಂಡಿದ್ದೇನೆ. ಪ್ಯೂರ್ ಆದ ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನು ತಗೊಂಡಿದ್ದೇನೆ. ಬೇಕಾದರೆ ಪತಂಜಲಿ ಬೆಲ್ಲವನ್ನು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ನಿಮ್ಮ ಸಿಹಿಗೆ ಅನುಗುಣವಾಗಿ ಬೆಲ್ಲವನ್ನು ಹಾಕೊಳ್ಳಿ. ಹಾಗೆ ಒಂದು ಸಣ್ಣ ಬೌಲಲ್ಲಿ ಒಂದು ಫುಲ್ ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಅದೇ ರೀತಿ 3 ಕುಕ್ಕುಂಬರ್ ಮುಳ್ಳು ಸೌತೆ, ಹಾಗೆ ಒಂದು 5-6 ಹಸಿಮೆಣಸಿನಕಾಯಿ, ಸ್ವಲ್ಪ ಶುಂಠಿ, ಇದಿಷ್ಟನ್ನು ತಗೊಂಡಿದ್ದೇನೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರ ಹಾಕೊಳ್ಳಿ, ಸಿಹಿಗೆ ಅನುಗುಣವಾಗಿ ಸಿಹಿ ಹಾಕೊಳ್ಳಿ. ಇಲ್ಲಿ ಮುಳ್ಳು ಸೌತೆಯನ್ನು ಮೊದಲಿಗೆ ಒಂದು ಬಟ್ಲಲ್ಲಿ ಚೆಂದ ಮಾಡಿ ತುರಿದಿಟ್ಟಿದ್ದೇನೆ. ಹಾಗೆ ಜಿಂಜರ್ ಮತ್ತು ಈ ಶುಂಠಿ ಮತ್ತು ಕಾಯಿಮೆಣಸನ್ನು ಚೆಂದ ಮಾಡಿ ಈ ರೀತಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ದೊಡ್ಡ ಪಾತ್ರೆ ತಗೊಳ್ಳಿ. ಅದರಲ್ಲಿ ಪಾತ್ರೆಯಲ್ಲಿ ಮೊದಲಿಗೆ ತಗೊಂಡಿರುವಂಥ ಈ ಒಂದು ಬೌಲ್ ಗೋಧಿ ಹಿಟ್ಟೇನಿದೆ ಇದರಲ್ಲಿ ಒಂದು ಮುಕ್ಕಾಲರಷ್ಟು ಇವಾಗ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ, ಯಾವುದೇ ಗಂಟುಗಳಿಲ್ಲದೆ ಇರೋ ಥರ, ಯಾವುದೇ ಲಮ್ಸ್ ಇರಬಾರ್ದು, ಚೆಂದ ಮಾಡಿ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ವಿಸ್ಕರ್ ಇದ್ದರೆ ವಿಸ್ಕರ್ ಸಹಾಯದಿಂದಲೂ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಹಾಗೆ ಆದರೆ ಯಾವುದೇ ಗಂಟುಗಳಿರಬಾರ್ದು. ಆಮೇಲೆ ಬೇಕಂದರೆ ಆ್ಯಡ್ ಮಾಡೋದಿದ್ದರೆ ಒಂದು ವೇಳೆ ಸಪ್ರೇಟ್ ಬೌಲಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡು ನೀರನ್ನು ಹಾಕಿ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಇದರಲ್ಲೇ ಹಾಕಿ ಆ್ಯಡ್ ಮಾಡ್ಕೊಳ್ಬೋದು. ಹಾಗೇನಾಗೋದಿಲ್ಲ, ಅದು ಅಷ್ಟು ಗಂಟು ಕಟ್ಟಿಕೊಳ್ಳೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆಂದ ಮಾಡಿ ಮಾತ್ರ ಕಲಸುವಂಥದ್ದು ಮುಖ್ಯ. ಹಾಗೆ ಯಾವಾಗಲೂ ಹೇಳ್ತಾ ಇರ್ತೇನೆ, ಏನಾದರೂ ಮಾಡಿದರೆ ರುಚಿಯಾಗಿ ಮಾಡಿ, ಆಸ್ವಾದಿಸ್ತಾ ತಿನ್ನಿ, ಅನುಭವಿಸ್ತಾ ತಿನ್ನಿ ಅಂತೆಲ್ಲ. ಹಾಗೆ ಅದೇ ರೀತಿ ವಟರಾಶಿ ಒಂದು ಏನೋ ಮಾಡಬೇಡಿ ಅಂತ ಹೇಳ್ತಾ ಇರ್ತೇನೆ. ಹಾಗೆ ಚೆಂದ ಮಾಡಿ ರುಚಿಯಾಗಿ ಮಾಡಿ, ಖಂಡಿತ ಇದೇ ರೀತಿಯಲ್ಲಿ ನೀವು ಮಾಡಿ ತುಂಬ ಸೂಪರಾಗಿರುತ್ತೆ. ನೋಡಿ, ಅರ್ಧ ಕೆ ಜಿಯಷ್ಟು ನಾನಿಲ್ಲಿ ಸಪೂರ ಗೋಧಿ ರವೆ ಇದನ್ನು ಹಾಕಿ ಇದಕ್ಕೆ ಸ್ವಲ್ಪ ಬೇಕಾಗುವಷ್ಟು ಮುಳುಗುವಷ್ಟು ನೀರನ್ನು ಹಾಕೊಳ್ತೇನೆ. ಯಾಕಂದರೆ ಗೋಧಿ ರವೆ ಈ ಸಜ್ಜಿಗೆಲ್ಲ ಹಾಕಿದ ಕೂಡಲೇ ನೀರದು ಚೆಂದ ಎಳ್ಕೊಳ್ತದೆ. ಹಾಗೆ ಸಾಧಾರಣ ನೀರು ಅದು ತುಂಬ ನೀರು ನೀರಾಗೋದಿಲ್ಲ, ಗಟ್ಟಿಯಾಗಿಬಿಡುತ್ತೆ ಕೂಡಲೇ. ಹಾಗೆ ಒಂದು ಇದು ಹಿಟ್ಟನ್ನು ಕೂಡ ಮಾಡಿ ಒಂದು 5-10 ನಿಮಿಷ ಇಡ್ಬೋದು, ಇಲ್ಲ ಕೂಡಲೇ ಕೂಡಲೇ ಬೇಕಾದರೂ ಮಾಡ್ಬೋದು, ಹೇಗೂ ಆಗುತ್ತೆ. ಹಾಗೆ ಹೇಗೂ ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ನೀರನ್ನು ಎಳ್ಕೊಳ್ತಾ ಇರುತ್ತೆ. ಇಲ್ಲಿ ನೋಡಿ, ನಾನಿಲ್ಲಿ ಮುಕ್ಕಾಲು ಬೌಲಷ್ಟು ಬೆಲ್ಲದ ಪುಡಿಯನ್ನು ತಗೊಂಡಿದ್ದು. ಇದರಲ್ಲಿ ನಾನು ಒಂದು ಅರ್ಧ ಬೆಲ್ಲದ ಪುಡಿಯನ್ನು ಹಾಕೊಳ್ತಾ ಇದ್ದೇನೆ. ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕೊಳ್ಳಿ, ಮೊದಲೇ ಹೇಳಿದ್ದೇನೆ. ಹಾಗೆ ನಿಮಗೆ ಸಿಹಿ ಇಷ್ಟವೇ ಇಲ್ಲ ಅಂದರೆ ಬೆಲ್ಲ ಬೇಕಾದರೆ ಅವಾಯ್ಡ್ ಮಾಡ್ಬೋದು, ಇಲ್ಲ ಬೆಲ್ಲ ಸ್ವಲ್ಪ ಹಾಕಿದರೂ ತುಂಬ ಟೇಸ್ಟ್ ಬರುತ್ತೆ, ಪರಿಮಳ ಇರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಹಾಗೆ ಈ ಬೆಲ್ಲದ ಪುಡಿಯಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ತುಂಡು ತುಂಡು ಬೆಲ್ಲ ಇರುತ್ತೆ, ಅದನ್ನು ಈ ರೀತಿ ಚಂದ ಪೌಡ್ರ್ ಮಾಡ್ಕೊಳ್ಳಿ. ಕೈಯಲ್ಲೇ ಹಿಸುಕಿದ್ರೆ ಸ್ವಲ್ಪ ಆದರೂ ಪುಡಿಯಾಗಿಬಿಡುತ್ತೆ, ಸಾಫ್ಟಾಗಿರುತ್ತಲ್ವ ಬೆಲ್ಲದ ಪುಡಿ. ಹಾಗೆ ಈ ರೀತಿ ಅದನ್ನು ಪ್ರೆಸ್ ಮಾಡಿದರೆ ನೋಡಿ ಪುಡಿ ಪುಡಿ ಆಗಿಬಿಡುತ್ತೆ. ಈ ರೀತಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಈಗ ನಾನಿಲ್ಲಿ ಪುನಃ ನಾನು ಗೋಧಿ ಹಿಟ್ಟು ಸ್ವಲ್ಪ ಕಾಲು ಬೌಲಷ್ಟು ಇಟ್ಟಿದ್ದೆಲ್ಲ, ಇದನ್ನು ಇನ್ನೊಮ್ಮೆ ಹಾಕ್ತಾ ಇದ್ದೇನೆ. ನೀರಿನ ಅಂಶ ಹೇಗೂ ಇದೆ, ಹಾಗೆ ಆ ನೀರಲ್ಲೇ ಕಲಿಸ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಚೆಂದ ಮಾಡಿ ಇದನ್ನು ಕೂಡ ಒಂದು ಗಂಟೆಗಳಿಲ್ಲದೆ ಇರೋ ಥರ ಒಂದು ಮಿಕ್ಸ್ ಮಾಡ್ಕೊಳ್ಬೇಕು. ಉಪವಾಸ ಮಾಡಿರೋರಿಗೆಲ್ಲ ಈ ರೀತಿ ಸಜ್ಜಿಗೆ ರೊಟ್ಟಿ ಯಾವಾಗಲೂ ಉಪ್ಪಿಟ್ಟು ಉಪ್ಪಿಟ್ಟೆಲ್ಲ ತಿಂದು ಬೋರ್ ಆಗಿಬಿಡುತ್ತೆ. ಈ ರೀತಿ ಸಜ್ಜಿಗೆ ರೊಟ್ಟಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಇದರಲ್ಲಿ ಕುಕ್ಕುಂಬರೆಲ್ಲ ಹಾಕಿರೋದ್ರಿಂದ ಇಡೀ ಮನೆ ಪರಿಮಳ ಮಾರ ಅಷ್ಟು ಟೇಸ್ಟಿಯಾಗೂ ಇರುತ್ತೆ. ತುಪ್ಪ ಹಾಕಿಬಿಟ್ಟಂತೂ ಕಾಯಿಸಬೇಕು, ಹೇಳೋದೇ ಬೇಡ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಬೌಲಷ್ಟು ಒಂದು ಬಟ್ಟೆಲಷ್ಟು ನಾವು ತುರಿದಿಟ್ಟಂಥ ಮುಳ್ಳು ಸೌತೆಯ ತುರಿಯನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಕೂಡ ಹಾಗೆ ಈ ರೀತಿ ಮಿಕ್ಸ್ ಮಾಡಿಕೊಂಡ ಮೇಲೆ ನಾವು ಕ್ರಷ್ ಮಾಡಿಟ್ಟಂಥ ಶುಂಠಿ ಮತ್ತು ಕಾಯಿಮೆಣಸು ಇದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಕೂಡ ನಿಮ್ಮ ಖಾರಕ್ಕನುಸಾರವಾಗಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಒಂದು 5 ನಿಮಿಷ ಹಾಗೆ ಇಡ್ಬೋದು ಬೇಕಂದರೆ. ಇವಾಗ ನಾನು ಫ್ರೆಶ್ ಆಗಿ ಕಾಯಿಯನ್ನು ತುರಿದು ಹಾಕಿರುವಂಥ ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಕಾಯಿ ತುರಿ ನೋಡಬೇಕಾದ್ರೆ ಆಸೆ ಆಗುತ್ತೆ. ನನ್ನ ಮಗಳಂತೂ ತೆಂಗಿನಕಾಯಿ ಹೊಡಿಬೇಕಾದ್ರೆ ರೆಡಿ ಇರ್ತಾಳೆ ನೀರಿಗೆ ಮತ್ತು ಈ ಕಾಯಿ ತುರಿಗೆ. ಹಾಗೆ ಅವಳಿಗೆ ತುಂಬ ಇಷ್ಟ ಅದು ಕಾಯಿ ತುರಿ ತಿನ್ನಲಿಕ್ಕೆಲ್ಲ. ನೋಡಿ, ಇದನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ನಮ್ಮ ಈ GSB ಕೊಂಕಣಿಯಲ್ಲಿ ಒಂದು ಮಾತು ಹೇಳೋದಿದೆ, ಕಾಯಿ ತುರಿಯನ್ನು ಈ ತುರಿಬೇಕಾದ್ರೆ ತುರಿಮಣೆ ಮೇಲೆ ಕುತ್ಕೊಂಡು ಕಾಯಿ ತುರಿ ಹಾಗೆ ತಿಂದರೆ ಅವರ ಮದುವೆ ಆಗೋ ಟೈಮಲ್ಲಿ ಜೋರಾಗಿ ಮಳೆ ಸುರಿಯುತ್ತೆ ಅಂತ ಹೇಳ್ತಾರೆ. ಹಾಗೆ ಈಗ ನೋಡಿ, ಇಲ್ಲಿಗ ಚೆಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ ನೋಡಿ, ಅಷ್ಟು ನೀರು ಹಾಕಿದೆ ಮತ್ತು ಕಾಯಿ ಯಾವುದು ಮುಳ್ಳು ಸೌತೆ ತುರಿಯಲ್ಲಿದ್ದ ನೀರು ಇದರಲ್ಲೇ ಆ್ಯಡ್ ಆಗಿದೆ. ಹಾಗೆ ಇಷ್ಟಿದ್ರೂ ಕೂಡ ಹಿಟ್ಟು ನೋಡಿ ನೀರಾಗಲಿಲ್ಲ, ಇಷ್ಟು ಹದ ಇದೆ. ಮೀಡಿಯಮ್ ಕನ್ಸಿಸ್ಟೆನ್ಸಿ ಇದೆ. ಈ ರೀತಿ ಮೀಡಿಯಮ್ ತಿಕ್ಕಾಗಿದ್ದರೆ ಸಾಕು. ತುಂಬ ಗಟ್ಟಿ ಹಿಟ್ಟು ಸಹ ಮಾಡೋದು ಬೇಡ, ಅದು ಒಳ್ಳೆ ಗಟ್ಟಿ ಏನು ಸಜ್ಜಿಗೆ ರೊಟ್ಟಿ ಹಾಕಿದರೆ ಸಾಕು. ಇಷ್ಟು ಒಂದು 12 mm 6 mm ಇರುತ್ತೆ ಕೆಲವರು ಮಾಡೋ ಸಜ್ಜಿಗೆ ರೊಟ್ಟಿ ಅದು. ಮತ್ತು ಗೋಡೆಗೆ ಕಾಲು ಕೊಟ್ಟೆ ಕಟ್ ಮಾಡಿ ತಿನ್ನಬೇಕು, ಅಷ್ಟು ರಫ್ ಆಗಿರುತ್ತೆ. ಈ ರೀತಿ ಎಲ್ಲ ಮಾಡಿದರೆ ಸ್ವಲ್ಪ ನೋಡಿ ಇಷ್ಟು ಕನ್ಸಿಸ್ಟೆನ್ಸಿ ಹದ ಇರುತ್ತೆ. ತುಂಬ ದಪ್ಪನೂ ಇಲ್ಲ, ತುಂಬ ತೆಳ್ಳಗೂ ಇರಬಾರ್ದು. ಇದು ಹರಡಲಿಕ್ಕೂ ಚಂದ ಬರ್ತದೆ ಮತ್ತು ಸಾಫ್ಟ್ ಆಗಿರ್ತದೆ. ತಿನ್ನಲಿಕ್ಕೆ ಪಟ್ಟ ಬಾಯಲ್ಲಿಟ್ಟರೆ ಹಾಗೆ ಕರಗಿ ಬಿಡಬೇಕು, ಅಷ್ಟು ಸೂಪರ್ ಆಗಿರುತ್ತೆ. ಇವಾಗ ದೋಸೆ ಹೆಂಚಿಗೆ ನಾನಿಲ್ಲಿ ಎಳ್ಳೆ ಎಣ್ಣೆಯನ್ನು ತೆಂಗಿನ ಜುಟ್ಟಲ್ಲಿ ಹಚ್ಚಿ ಚೆಂದ ಮಾಡಿ ಹೆಂಚನ್ನು ರೆಡಿ ಮಾಡ್ತಾ ಇದ್ದೇನೆ. ಪ್ರತಿ ದೋಸೆ ಈ ರೀತಿ ರೊಟ್ಟಿ ಹಾಕಬೇಕಾದ್ರೂ ಎಳ್ಳೆಣ್ಣೆಯನ್ನು ಈ ರೀತಿ ಹಚ್ಚಿಯೇ ಮಾಡುವಂಥದ್ದು. ನೋಡಿ, ಕೈಯಲ್ಲೇ ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡಲಿಕ್ಕೆ ಬರ್ತದೆ. ಹಾಗೆ ನೀವು ಬೇಕಂದರೆ ಸೌಟಲ್ಲೂ ಸ್ಪ್ರೆಡ್ ಮಾಡ್ಕೊಳ್ಬೋದು, ತೆಳ್ಳಗೆ ದೋಸೆ ಥರ ಹಾಕ್ಬೋದು. ಯಾಕಂದರೆ ಇದರಲ್ಲಿ ನಾವು ಬೈಂಡಿಂಗ್ ಅಂದರೆ ಒಂದು ಅಂಟು ಥರ ಇಲ್ಲಿ ಗೋಧಿ ಹಿಟ್ಟನ್ನು ಹಾಕಿದ್ದೇವಲ್ವ, ಹಾಗೆ ಎಲ್ಲೂ ಕಟ್ಟಾಗೋ ಚಾನ್ಸಸ್ ಇಲ್ಲ. ಸಪೋಸ್ ನೀವು ಏನಾದರೂ ಈ ರೀತಿ ಸಜ್ಜಿಗೆ ರೊಟ್ಟಿ ಒಂದು ಫಸ್ಟ್ ಟೈಮ್ ಮಾಡೋರು ಒಂಚೂರು ಒಂದು ಸಜ್ಜಿಗೆ ರೊಟ್ಟಿಯನ್ನು ಹಾಕಿ ನೋಡಿ, ಎಲ್ಲಾದರೂ ಕಟ್ ಕಟ್ ಆದರೆ ನೀವು ಅದಕ್ಕೆ ಬೇಕಾದರೆ ಸ್ವಲ್ಪ ಗೋಧಿ ಹಿಟ್ಟನ್ನು ಇನ್ನೊಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಅದು ಯಾವುದೇ ಕಾರಣಕ್ಕೂ ಕಟ್ಟಾಗೋದಿಲ್ಲ ಹಿಟ್ಟು. ಸ್ವಲ್ಪ ಗೋಧಿ ಹಿಟ್ಟು ಕಡಿಮೆ ಆದರೆ ಕೆಲವೊಮ್ಮೆ ಕಟ್ ಕಟ್ ಆಗಿಬಿಡುತ್ತೆ. ಹಾಗೆ ಈ ರೀತಿ ಚೆಂದ ಮಾಡಿ ನೀಟಾಗಿ ಸ್ಪ್ರೆಡ್ ಮಾಡಿ ಒಂದು ಕೂಡಲೇ ಮುಚ್ಚಬಾರ್ದು, ಅದಕ್ಕೆ ಮೇಲ್ಗಡೆ ಬಾವಡೆಯನ್ನು ಸ್ವಲ್ಪ ಹೊತ್ತು ಬಿಟ್ಟು ಪ್ಲೇಟನ್ನು ಈ ರೀತಿ ಮೇಲ್ಗಡೆ ಮುಚ್ಚಬೇಕು. ಹಾಗೆ ಇನ್ನೊಂದು ಸೈಡಲ್ಲಿ ನಾವು ಕಾಯಿಸಬೇಕಾದ್ರೆ ಇಲ್ಲಿ ಮನೆಯಲ್ಲಿ ಮಾಡಿರುವಂಥ ತುಪ್ಪವನ್ನು ಹಾಗೆ ಹಾಕಿ, ಪರಿಮಳ ಅಂತೂ ಹೇಳೋದೇ ಬೇಡ, ಅದ್ಭುತ. ಇಡೀ ಮನೆಯೆಲ್ಲ ಘಮ ಘಮ ಪರಿಮಳ ಬರ್ತಾ ಇದೆ. ಒಂದು ಮೇನ್ ಕಾರಣ ಯಾಕಂದರೆ ಮುಳ್ಳು ಸೌತೆಯನ್ನು ಹಾಕಿರೋದ್ರಿಂದ ಈ ರೀತಿ ಒಳ್ಳೆ ಪರಿಮಳ ಬರ್ತಾ ಇದೆ. ಹಾಗೆ ಈ ರೀತಿ ಫ್ಲಿಪ್ ಮಾಡಿ ಇನ್ನೊಂದು ಸೈಡ್ ಕೂಡ ಕಾಯಿಸಬೇಕು. ತುಂಬ ರೋಸ್ಟಾಗೂ ಅಲ್ಲ, ಮೀಡಿಯಮ್, ಒಳ್ಳೆ ಸ್ವಲ್ಪ ಕೆಂಪಗಾದರೆ ಸಾಕು. ಹಾಗೆ ಈಗ ಇದು ಯಾವ ರೀತಿ ಆಗಿರ್ತದೆ ಅಂತ ಹೇಳಿ ಕೂಡ ನಾನು ತೋರಿಸ್ತೇನೆ. ನೋಡಿ, ಎರಡೂ ಬದಿಗಳನ್ನು ಈ ರೀತಿ ಕಾಯಿಸ್ತಾ ಇದ್ದೇನೆ. ಒಂದು ಸಜ್ಜಿಗೆ ರೊಟ್ಟಿಯನ್ನು ಕೆಲವರು ಮೂಗು ಮುರಿದು ಕಷ್ಟಪಟ್ಟು ತಿಂತಾರೆ, ಅಂದರೆ ಅಷ್ಟು ರಫ್ ಆಗಿರುತ್ತೆ ಸಜ್ಜಿಗೆ ರೊಟ್ಟಿ ಅಂದರೆ ಬೇಡ ಅಂತಾಗುತ್ತೆ. ನೀವು ಈ ರೀತಿ ಮಾಡಿದರೆ ಇದೆಯಲ್ವಾ, ನಿಜವಾಗ್ಲೂ ಹೇಳ್ತೇನೆ, ಒಂದು ತಿನ್ನೋರು ನಾಲ್ಕಾದರೂ ತಿನ್ಬೋದು ಅಷ್ಟೇ. ಇದು ಆ್ಯಕ್ಚುಲಿ ರೆಸಿಪಿ ಬಂದುಬಿಟ್ಟು ನನ್ನ ಕೋ ಸಿಸ್ಟರ್ ಆದ ದೀಪಾ ರಾಜೇಂದ್ರ ಕಿಣಿ ಅವ್ರದ್ದು. ಅವರ ಮನೆಯಲ್ಲಿ ಹೆಚ್ಚಾಗಿ ಮಾಡ್ತಾ ಇರ್ತಾರೆ. ಹಾಗೆ ಅವರಿಂದ ಈ ರೆಸಿಪಿಯನ್ನು ನಾನು ಕಲ್ತದ್ದು ಅಂತ ಹೇಳಿದರು, ತಪ್ಪಾಗಲ್ಲ. ಓಕೆ, ಅವರು ಈ ರೀತಿ ಮಾಡಿರೋದು ಒಮ್ಮೆ ಸಜ್ಜಿಗೆ ರೊಟ್ಟಿ ನಾನು ತಿಂದೆ, ನನಗೆ ತುಂಬ ಇಷ್ಟ ಆಗಿ ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿರೋದು. ಹಾಗೆ ಈಗ ನಮ್ಮ ಬಿಸಿ ಬಿಸಿ ಸಜ್ಜಿಗೆ ರೊಟ್ಟಿ ಎಷ್ಟು ಸಾಫ್ಟ್ ನೋಡಿ, ಬೆಂಡಾಗಿ ಬರುತ್ತೆ ಅದು. ಸೌಟಲ್ಲಿ ಈ ರೀತಿ ಹಾಕಬೇಕಾದ್ರೆ ನೀವೇ ಅಬ್ಸರ್ವ್ ಮಾಡಿ ನೋಡಿ, ಬೆಂಡಿದೆ ನೋಡಿ. ಕೆಲವರ ಸಜ್ಜಿಗೆ ರೊಟ್ಟಿ ಸ್ಟ್ರೈಟ್ ಬರುತ್ತೆ ಅದು, ಹಾಗೆ ತುಂಬ ರಫ್ ಆಗಿಬಿಡುತ್ತೆ. ಹಾಗೆ ನಮ್ಮ ಬಿಸಿ ಬಿಸಿ ಸಜ್ಜಿಗೆ ರೊಟ್ಟಿ ರೆಡಿಯಾಗಿದೆ. ಹೋಟ್ಲಲ್ಲಿ ಕೆಲವೊಮ್ಮೆ ವಾರಕ್ಕೊಂದ್ಸಲ ಎಲ್ಲಾದರೂ ಮಿಡ್ಲಲ್ಲಿ ಟೈಮ್ ಸಿಕ್ಕಿದ್ರೆ ಪಟ್ ಅಂತ ಇದಾಗುತ್ತಲ್ವ, 5 ನಿಮಿಷ ರೆಡಿ ಮಾಡೋ ಕೆಲಸ. ಕಾಯಿ ತುರಿ ಎಲ್ಲ ರೆಡಿ ಇದ್ದರೆ ಮುಳ್ಳು ಸೌತೆಯನ್ನು ತುರಿದು ಹಾಕಿ ಬಿಡೋದು ಅಷ್ಟೇ, ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಯಾವುದು ರುಬ್ಲಿಕ್ಕಿಲ್ಲ ಏನಿಲ್ಲ. ಹಾಗೆ ವಾರಕ್ಕೊಮ್ಮೆ ಕೆಲವೊಮ್ಮೆ ಮಾಡ್ತೇನೆ. ಹಾಗೆ ತಿಂದವರು ತುಂಬ ಇಷ್ಟಪಡ್ತಾರೆ. ಒಬ್ಬರು ಲೆಕ್ಚರರ್ ಇದ್ದಾರೆ, ದೀಪಕ್ ಭಟ್ ಅಂತ ಬರ್ತಾರೆ ಇಲ್ಲಿ ನಮ್ಮ ಹೋಟೆಲ್ಗೆ. ಅವರು ಯಾವಾಗಲೂ ಹೇಳಲಿಕ್ಕಿದೆ ತುಂಬ ಚೆನ್ನಾಗಿದೆ ಸಜ್ಜಿಗೆ ರೊಟ್ಟಿ, ನನಗೆ ಇದರ ರೆಸಿಪಿ ಬೇಕು ಅಂತ ಹೇಳಿದರು. ಹಾಗೆ ತುಂಬ ಮಂದಿ ಹೇಳಿದ್ದಾರೆ ರೆಸಿಪಿಯನ್ನು ಇದರದ್ದು ಬೇಕು ಅಂತ. ಯಾವುದೋ ತುಂಬ ವೀಡಿಯೋಸ್ ಜೊತೆಗೆ ಒಂದು ಹಾಕಿದ್ದೆ ಮಡ್ಲಲ್ಲಿ, ಬಟ್ ಅದು ಒಂದೇ ರೆಸಿಪಿ ಅಂತ ಹಾಕಲಿಲ್ಲ ಇದು. ಅದಕ್ಕೋಸ್ಕರ ಇವತ್ತು ಸಜ್ಜಿಗೆ ರೊಟ್ಟಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಲೇಬೇಕು. ಹಾಗೆ ಈ ವಿಡಿಯೋ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡೇ ಮಾಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಸಪೋರ್ಟ್ ಯಾವಾಗಲೂ ಮಾಡ್ತಾ ಇರ್ತೀರಿ. ಹೋಟೆಲ್ಗೆ ತುಂಬ ಮಂದಿ ಸಬ್ಸ್ಕ್ರೈಬರ್ಸ್ ಬರ್ತಾ ಇರ್ತೀರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ನೋಡಿ, ಕಟ್ ಮಾಡಿ ತಿನ್ನಬೇಕಾದ್ರೂ ಎಷ್ಟು ಸಾಫ್ಟಾಗಿ ಕಟ್ ಆಗಿಬಿಡುತ್ತೆ. ಹಾಗೆ ಇದು ಮಕ್ಕಳಿಗೋಸ್ಕರ ಟೈನಿ ಬೈಟ್ಸ್, ಸಣ್ಣ ಸಣ್ಣ ಸಜ್ಜಿಗೆ ರೊಟ್ಟಿ. ಇದಕ್ಕೂ ಅಷ್ಟೇ ತುಪ್ಪ ಹಾಕಿಬಿಟ್ಟು ಎರಡೂ ಬದಿಗಳನ್ನು ಚೆಂದ ಮಾಡಿ ಕಾಯಿಸಿ ಮಕ್ಕಳಿಗೆ ಒಂದು ತಿನ್ನುವಂಥದ್ದು ಮೇಯ್ನ್ ನಮ್ಮ ಇಂಟೆನ್ಷನ್. ಯಾಕಂದರೆ ಈಗಿನ ಕಾಲದಲ್ಲಿ ಮಕ್ಕಳು ಸ್ವಲ್ಪ ತಿನ್ನೋದೇ ಲೈಕ್ ಮಾಡೋದೇ ಕಷ್ಟ. ಯಾವುದು ಕೂಡ ಮನೇಲಿ ಮಾಡಿರೋದು, ಹೊರಗಡೆದೆಲ್ಲ ಅಟ್ರಾಕ್ಟಿವ್ ಆಗಿರುತ್ತೆ ಅವರಿಗೆ. ಅದು ಬೇಕು ಇದು ಬೇಕು ಅಂತೆಲ್ಲ ಹೇಳ್ತಾರೆ. ಯಾವುದು ಹೆಲ್ದಿ ಅಲ್ಲ ಹೊರಗಡೆ ಇರುವಂಥದ್ದು, ಪ್ಯಾಕೆಟ್ಸ್ ಎಲ್ಲ ಬರುವಂಥದ್ದು. ಅದೇ ರೀತಿ ಎಲ್ಲ ಜಂಕ್ ಫುಡ್ಸೇ. ಇವಾಗೆಲ್ಲ ಹೆಲ್ತ್ ಇಶ್ಯೂಸ್ ಎಲ್ಲ ಕೆಲವ್ರದ್ದೆಲ್ಲ ಕೇಳಿದರೆ ತುಂಬಾ ಭಯ ಆಗಿಬಿಡುತ್ತೆ ನಮಗೂ ಕೂಡ. ಹಾಗೆ ಮಕ್ಕಳ ಒಂದು ಹೆಲ್ತ್ ಕಾನ್ಷಿಯಸ್ ಆಗಿ, ಅಂದರೆ ಅವರು ತಿನ್ನೋದೇ ಮೇಯ್ನ್ ಇಂಟೆನ್ಷನ್ ಆಗಿರೋದ್ರಿಂದ ನಮ್ಮದು, ನಾವು ಅದಕ್ಕೆ ಮನೆಯಲ್ಲೇ ಏನೆಲ್ಲ ಒಂದು ಅವರಿಗೆ ಅಟ್ರಾಕ್ಟಿವ್ ಆಗಿ, ವಿಶೇಷವಾಗಿ, ಹೆಲ್ದಿಯಾಗಿ ಕುಕುಂಬರೆಲ್ಲ ಹಾಕಿರೋದ್ರಿಂದ ಅವರು ಒಂದು ತಿನ್ನೋದು ಸಿಹಿಯೂ ಇರುತ್ತೆ ಹಾಗೂ ಖಾರವೂ ಟೇಸ್ಟ್ ಇದೆ ಅಲ್ವಾ, ಇದು ತುಂಬ ಇಷ್ಟಪಟ್ಟು ತಿಂತಾರೆ. ನಿಜ ಹೇಳ್ತೇನೆ, ನನ್ನ ಮಕ್ಕಳಿಗೆ ಈ ರೀತಿ ಸಜ್ಜಿಗೆ ರೊಟ್ಟಿ ಮಾಡಿಕೊಟ್ಟರೆ ತುಂಬ ಇಷ್ಟ ಅವರಿಗೆ. ಹಾಗೆ ಅವರಿಗೋಸ್ಕರ ನಾವೇನಾದರೂ ಈ ರೀತಿ ಮನೆಯಲ್ಲೇ ಎಲ್ಲ ಮಾಡಿಕೊಟ್ರೆ ಒಳ್ಳೆಯದು, ಆರ್ಟಿಫಿಷಿಯಲ್ ಆಗಿ ಹೊರಗಿನದ್ದೇನಾದರೂ ತರೋದಕ್ಕಿಂತ. ಹಾಗೆ ಈ ರೀತಿ ಎರಡೂ ಸೈಡ್ಗಳನ್ನು ತುಪ್ಪ ಹಾಕಿ ಕಾಯಿಸಿ ಟಿಫನ್ಗೆ ಮಕ್ಕಳಿಗೆ ಕೊಡ್ತಾ ಇದ್ದೇನೆ. ಸಣ್ಣ ಸಣ್ಣದಾಗಿ ಈ ರೀತಿ ಕಾಯಿಸಿ ಕೊಟ್ಟರೆ ಅವರಿಗೂ ಕೂಡ ಚಂದ ಒಂದು ನೋಡಲಿಕ್ಕೂ ಅಟ್ರಾಕ್ಟಿವ್ ಆಗಿರುತ್ತೆ, ಹಾಗೆ ತಿಂತಾರೆ ಕೂಡ. ನೋಡಿ ಈ ರೀತಿ ಆಯಿತು. ಈಗ ಮತ್ತು ಇನ್ನೊಂದು ಸಜ್ಜಿಗೆ ರೊಟ್ಟಿ ನೋಡಿ, ಇದು ಈಗ ಸೌಟಲ್ಲಿ ಈ ರೀತಿ ಹರಡಲಿಕ್ಕೂ ಬರುತ್ತೆ ಅಂತ ನಿಮ್ಗೊಂದು ಜಸ್ಟ್ ತೋರಿಸುವಂಥದ್ದು ನಾನು. ನೋಡಿ ಒಳ್ಳೆ ದೋಸೆ ಹರಡಿದಾಗೆ ಹರಡ್ಬೋದು, ತುಂಬ ದಪ್ಪಗೆ ಇರೋದಿಲ್ಲ. ಸಜ್ಜಿಗೆ ರೊಟ್ಟಿ ಅಂದರೆ ದಪ್ಪಗೆ ಇರುವಂಥದ್ದು ಹೌದು, ಬಟ್ ಇದ್ದರೆ ಹಾಗೆ ಇರೋದಿಲ್ಲ, ಸಾಫ್ಟ್ ಆಗಿದೆ. ಕಾಯಿ ತುರಿ ಎಲ್ಲ ಒಂದು ತೆಂಗಿನಕಾಯಿಯ ನಾನು ಬಿಳಿ ಭಾಗ ಎಲ್ಲ ಹಾಕಿದ್ದೇನೆ ಅಂತ, ಒಂದು ದೊಡ್ಡ ತೆಂಗಿನಕಾಯಿಯ ಅಷ್ಟು ಕಾಯಿ ತುರಿಯನ್ನು ಹಾಕಿದ್ದೇನೆ. ಹಾಗೆ ಸಾಫ್ಟ್ ಆಗಿರುವಂಥ ನೋಡಿ, ಬೆಂಡಾಗಿದೆ ನೋಡಿ ಸಟ್ಟುಗದಲ್ಲಿ ನೋಡಿ,
ಸಾಫ್ಟ್ ಫೋಲ್ಡ್ ಆಗಿ ಕಾಣ್ತದೆ. ಅದೇ ರೀತಿ ಓಕೆ, ನೆಕ್ಸ್ಟ್ ಇನ್ನೊಂದೊಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care, bye.